ಬಡಕಾಯಿ ಭದ್ರಗಿರಿಡ್ದು ತೆನ್ಕಾಯಿ ಚಂದ್ರಗಿರಿ ಮುಟ್ಟ, ಮೂಡಾಯಿ ಘಟ್ಟದ ಕರೆಡ್ದು ಪಡ್ಡಾಯಿ ಕಡಲ ಬರಿ ಮುಟ್ಟ, ಮಲ್ಲ ಉಡಲ್ದ ನರಮಾನಿಲು ಪುನಂಚಿತ್ನ ಪೊರ್ಲ ಕಂಠದ ನಾಡುವ ಒಂದು ಕೇಂಡಿಂದಾಂಡ ಅವು ನಮ್ಮನ ಪೆರ್ಮೆದ ತುಳುವನಾಡು. ಅಂಚಿತ್ನ ತುಳುವನಾಡು ಒಂಜಿ ತಿಂಗೊಲ್ ಬಂಗದ ತಿಂಗೊಲು ಉಂಡಿಗೆ. ಅವು ತಿಂಗೊಲು ಒಂದು ಕೇಂಡಿಂದಾಂಡ ಆಟಿ ತಿಂಗಳು. ಅಂಡ ಇತ್ತದ ಕಾಲದಕುಲು ಅವೇನೆ ಮಸ್ತ್ ಸಂಭ್ರಮಡ್ ಎಂಜಾಯ್ ಮಲ್ಪೆರ್. ದಾಯೆ ಪನ್ನಗ ಆಟಿದ ಕಷಾಯ ಆದಿಪ್ಪು, ಆಟಿದ ಪರ್ಬ ಆದಿಪ್ಪು, ಚೆನ್ನೆ ಮನೆ ಗೊಬ್ಬು ಆದಿಪ್ಪು, ಬೇತೆ ಬೇತೆ ತರತ ಗೊಬ್ಬುನು ಬೇತೆ ಬೇತೆ ತರತ ತಿನಿಸುನು ಮಾತೆರ್ಲ ಪಟ್ಟೊಂದು ತಿನ್ನೊಂದು ಎಂಜಾಯ್ ಮಲ್ಪೆರ್. ಅಂಚಾದ್ ಇನಿ ಬೆಳ್ತಂಗಡಿ ತಾಲೂಕುದ ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ the ವತಿರ್ದ್ ಆಟಿದ ಒಂಜಿ ಪೆರ್ಮೆದ ವಿಚಾರದಾದ ಪನ್ನಿ ಅವೇ ಒಂಜಿ ಕೈಪೆದ ಕಷಾಯ. ಕೈಪೆದ ಕಷಾಯ ಪಂಡ ನಮ್ಮನ ಆರೋಗ್ಯಗ್ ಮಸ್ತ್ ಎಡ್ಡೆತೆ. ಆ ಒಂಜಿ ಕಷಾಯನ ಮಾತೆರೆಗ್ಲ ಪಟ್ಟು ನಂಚಿತ್ನ ಕೆಲ್ಸನ್ ಮಲ್ತೊಂದುಲ್ಲೆರ್. ಪಾಲದ ಕೆತ್ತದ ಕಷಾಯ ನಿಕ್ಲ್ ಮಾತೆರ್ಲ ಕೇಂದಿಪ್ಪರ್, ನಿಕ್ಲ್ ಮಾತೆರ್ಲ ಇನಿ ಬೊಲ್ಪುಲಕದ್ ಪರ್ದಲ ಇಪ್ಪರ್. ಅಂಡ ಇನಿ ಅವೇನ್ ಮುಲ್ಪ ಬಸ್ ಸ್ಟ್ಯಾಂಡ್ ಬತ್ತಿನಂಚಿತ್ನ ಮಾತೆರೆಗ್ಲ ಪಟ್ಟು ನಂಚಿತ್ನ ಕೆಲಸ ಮಲ್ತೊಂದುಲ್ಲೆರ್. ಅಂಚಾದ್ ಅಕ್ಲೆಗ್ ಅಕ್ಲ ಒಂಜಿ ಲೇಸ್ಡ್ ಏನ ಪೂರ ಅಕ್ಲ ಅರೇಂಜ್ಮೆಂಟ್ ಮಲ್ದೆರ್, ಏತ್ ವರ್ಷದ ಬೊಕ್ಕ ಈ ಒಂಜಿ ಲೇಸ್ ಮಲ್ತೊಂದುಲ್ಲೆರ್ ಅಂದ್ ಅಕ್ಲೆಡನೆ ಕೇನ್ಗ. ಇನಿ ನಮ್ಮನೊಟ್ಟುಗು ಪ್ರೇಮರಾಜ್ ರೋಷನ್ ಸಿಕ್ವೇರ ಉಲ್ಲೇರು, ಈ ಒಂಜಿ ಸಂಘಟನೆದ ಗೌರವ ಅಧ್ಯಕ್ಷರು. ಆಡಕೆನ್ಗ ಏತ್ ವರ್ಷದ ಬೊಕ್ಕ ಈ ಒಂಜಿ ಲೇಸ್ ಮಲ್ತೊಂದುಲ್ಲೆರ್ ಪಂದ್. ಏತ್ ವರ್ಷದ ಬೊಕ್ಕ ಈ ಒಂಜಿ ಲೇಸ್ ಮಲ್ತೊಂದುಲ್ಲೆರ್?
ಉಂದು ಎಂಕ್ಲೆಗ್ ಈ ವರ್ಷ ಸುರುತ. ಎಂಕಲ್ ಪೋಯಿ ವರ್ಷನೇ ಅನ್ಲ ದೀಪಕೆರ್ಲ ಈ ಒಂಜಿ ಕಾರ್ಯಕ್ರಮ ಮಲ್ಪೊಡು ಪಂಡ್ದ್ ಯೋಚನೆ ಮಲ್ತಿದ್ದ. ಬಹುಶಃ ಕೆಲವೊಂಜಿ ಅನಿವಾರ್ಯ ಕಾರಣಗಳಿಂದ ಪೋಯಿ ವರ್ಷ ಸಾಧ್ಯ ಆತಿಜಿ. ಅಂಡಲ ಈ ವರ್ಷ ನಮ್ಮ ತುಳುನಾಡ್ದ ದೈವ ದೇವರನ ಒಂಜಿ ಅನುಗ್ರಹಡ್ ಈ ಒಂಜಿ ಕಾರ್ಯಕ್ರಮ ಎಂಕಲ್ ಬಾರಿ ಪೊರ್ಲುಡು ಮೂಲು ಮಲ್ತ ಪಂಡ ಎಂಕ್ಲೆ ಒಂಜಿ ಹೆಮ್ಮೆ ಆವೊಂದುಂಡು. ಈ ಒಂಜಿ ಕಾರ್ಯಕ್ರಮಡು ನಮ್ಮ ಕೆ ಎಸ್ ಆರ್ ಟಿ ಸಿದ ಮಸ್ತ್ ಚಾಲಕರ್ಲ ನಿರ್ವಾಹಕರು, ಅಂಚನೆ ಖಾಸಗಿ ಬಸ್ಸುದ ಚಾಲಕ ನಿರ್ವಾಹಕರು, ಅಂಚನೆ ಆಟೋ ಚಾಲಕರು ಬೊಕ್ಕ ಮಸ್ತ್ ಸಾರ್ವಜನಿಕರು ನೆತ್ತ ಒಂಜಿ ಉಪಯೋಗವನ್ನು ಪಡೆಯೊಂದೇರು. ಎಂಕಲ ಒಂಜಿ ಈ ಮಲ್ತಿನ ಕಾರ್ಯ ಯಶಸ್ವಿ ಪಂಡ್ರ ಎಂಕ್ಲೆಗ್ ಹೆಮ್ಮೆ ಆವೊಂದುಂಡು. ಅಂಚನೆ ಈ ಕಾರ್ಯಕ್ರಮ ನನ್ನ ವರ್ಷ ವರ್ಷ ಎಂಕಲ್ ಮಲ್ಪ್ ಮಲ್ಪರಲ್ಲ. ಅಂಚ ಸಾರ್ವಜನಿಕರು ಅಕಲ್ನ ಒಂಜಿ ಸಮಯ ಎಂಕ್ಲೆ ಮೀಸಲು ದೀದ್ ಬತ್ತದು ಈ ಕಾರ್ಯಕ್ರಮದ ಉಪಯೋಗವನ್ನು ಪಡೆಯೋದು ಬಂದು ಕೇನೊಂದುಲ್ಲ. ಅಂಚನೆ ನೆಕ್ ಕೇವಲ ಮೂಲು ಒಂದು ಕಷಾಯವನ್ನು ಪರ್ತಿನ ತಂದೆ ಅಕ್ಲೆಗ್ ಇಲ್ಲಡೆಗ್ಲ ಪತ್ತೊಂಬೋತೇರು. ಅನೇಕ ಗಣ್ಯರ್ಲ ಬತ್ತದು, ಉದ್ಯಮಿ ಆಯಿನ ರಾಜೇಶ್ ಪ್ರಭಾ ದಿಪ್ಪು ಬೊಕ್ಕ ಗೃಹ ರಕ್ಷಕ ದಳದ ಜಯಾನಂದೇರು, ಅಂಚನೆ ವಿಜಯವಾಣಿದ ಮನೋಹರ್ ಅಕ್ಲ್ ಬತ್ತದು ಈ ಕಷಾಯನ್ ಬರ್ದು ಎಂಕಲ್ನ ಕಾರ್ಯಕ್ಕೆ ಒಂಜಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಂಚನೆ ಎಂಕ್ಲೆಗ್ ಶುಭವನ್ಲ ಹಾರೈಸಿದ್ ಪೋತೇರು. ಬೊಕ್ಕ ಅಂಚನೆ ಮಾತಾ ಈ ಎಂಕಲ್ನ ನೆಕ್ ಸಪೋರ್ಟ್ ಕೊರ್ನ ಮಾತೆರೆಗ್ಲ ಎಂಕಲ್ ಈ ಪೊರ್ತುಡು ಧನ್ಯವಾದ ಪಣೊಂದುಲ್ಲ. Thank you.
ಇತ್ತೆ ನಮ್ಮನೊಟ್ಟುಗು ಮುಲ್ಪನೆ ಕಷಾಯ ಪರೊಂದುಲ್ಲೆರ್. ಆರ್ಡಕ್ ಏನ್ ಗಾರ್ನ ಅಭಿಪ್ರಾಯ? ಆರ್ ಫಸ್ಟ್ ಟೈಮ್ ಕಷಾಯ ಪರೊಂದಿಪ್ಪುನ ಮುಲ್ಪ ಅಂದ್. ಈ ರೀತಿ ಕಷಾಯ ಪರಿಯರತೆ ಇಲ್ಲಲ್ ಕಷಾಯ ಪರ್ದು ಬತ್ತಿನ ಇದು ಮುಲ್ಪ ನನಬೋದು ಬರು.
ಈ ನೆನಪು ಬರೋಡತೆ ಯಾನ್ ಚರ್ಚಿಗೆ ಹೋಯನೆ ಬೊಲ್ಪು ಬೇಗ.
ಓ, ನನಬೋದಿರ್ ಬರೋಡು ಅಂದೆ.
ವರ್ಷ ಮಾಡ್ತಾರೆ ಎಂಕುಲು ಬರ್ಪೋ ಬರೊಂದುಲ್ಲ.
ಇತೇತ್ ಖುಷಿ ಒಂದುಂಡು ತುಲೆ ಈ ಒಂಜಿ ಬಸ್ ಸ್ಟ್ಯಾಂಡ್ ಸಾರ್ವಜನಿಕರೇ ಕಷಾಯ ವಿತರಣೆ ಮಲ್ಪುನೊಂಜಿ ಕಾರ್ಯ ಮಲ್ತೊಂದುಲ್ಲೆರ್ ಈ ಸಂಘಟನೆ. ಕೆಲವರಿಗೆ ಇಲ್ಲಲ್ಲ ಕಷಾಯ ತಿಕ್ಕುನಲ ಇಜ್ಜಿ, ಅಂಚಾದಿ ಮುಲ್ಪ ಮಾತ್ರಗ್ಲ ಕಷಾಯ ಪರ್ಪುನೊಂಜಿ ಭಾಗ್ಯ. ನೆತ್ತ ಬಗ್ಗೆ ದಾದ ಅನ್ಪರು?
ಬಾರಿ ಎಡ್ಡೆ ಒಂಜಿ ಕಾರ್ಯಕ್ರಮ ಒಂದು ನಿಜವಾದ ಜನಕುಲೆಗೆಲ್ಲ ಎಂಕೆಲ ಬಾರಿ ಖುಷಿ ಆಂಡ್.
ಹಾ ಹಾ
ಬೊಕ ಜನಕುಲೆಗೆಲ್ಲ ಬಾರಿ ಒಂಜಿ ಉಪಯೋಗ ಆಪುಂಡು.
ಅದೇ
ಮರ್ದ್ ಆಟಿದ ಒಂಜಿ ಮರ್ದ್ ಪಂಡ ದುಂಬುದ ಕಾಲೊಡು ಮಿಂಚಿಲ ಇತ್ತೆ ನಾವು ಬೊಕ ಬಾರಿ ಒಂಜಿ ಎಡ್ಡೆ ಆಪುಂಡು.
ಅಂದ್ ಅಂದ್ ಅದೇ.
ಹಾ,
ಇನಿ ಬೊಕ್ಕ ಇಲ್ಲಲ್ ದಾದುಂಡು ಆಟಿ ಗಮ್ಮತ್ತು?
ಎಂಕುಲು ಹೆಚ್ಚಾದ್ ದಾಲ ಮಲ್ಪುನಂದು ಇದು ದಾಲ ಇಂಚನೆ ತಿಂಡಿ ದಾಲ ಕೋರಿ ರೊಟ್ಟಿ ಮತ್ತೆ ಮಲ್ಪ.
ಹಾ ಹಾ thank you thank you. ಈರ್ನ ಪುದರ್?
ಅಜಿತ್.
ಈರ್ ಆಟಿದ ಕಷಾಯ ಒಂದು ಫಸ್ಟ್ ಟೈಮ್ ಪರ್ಪಿನ ದುಂಬುಲ ಪರ್ತಾರ?
ಇಜ್ಜಿ.
ಇಜ್ಜಿ. ಒಂದ್ ಎಂಚ ಆಪುಂಡು ಪರ್ರೆ ಕೈಪೆ ಕೈಪೆ ಆಪುಂಡ? ಇರೆಗ್ ಇಷ್ಟನೇ ಇಷ್ಟ ಇಜ್ಜ?
ಇಷ್ಟ.
ಸತ್ಯ?
ಸತ್ಯ.
ಇರೆಗ್ ಆಟಿ ಬಂಡ ದಾದನ್ ಗೊತ್ತುಂಡೆ?
ಗೊತ್ತಿಜ್ಜಿ.
ಗೊತ್ತುಜ್ಜೆ? ಇನಿ ಅಮ್ಮ ಇಲ್ಲಲ್ ಕೋರಿ ರೊಟ್ಟಿ ಮಲ್ಪೆರ್, ಇರೆ ಗೊತ್ತುಂಡೆ? ಗೊತ್ತುಂಡು? ಇರೆ ಕೋರಿ ರೊಟ್ಟಿ ಇಷ್ಟನೇ? ಹಾ, ಅಮ್ಮ ಇರೆಗ್ ದಿನೋಲ ಕೊರ್ಪೆರ್ ಒಂದು ಪಾಲರಿ ಕೆತ್ತದ ಕಷಾಯ ಅಂದೆ. ಇವಾಗ ನಮ್ ಜೊತೆ ಪುಟಾಣಿ ಹುಡುಗಿ ಗಾನವಿ ಇದ್ದಾಳೆ. ಗಾನವಿ ಕೂಡ ಕಷಾಯ ಕುಡ್ದು ಮುಖ ಹಿಂಗ್ ಮಾಡ್ಕೊಂಡ್ರು. ಆದ್ರೆ ಕಷಾಯ ಕುಡ್ದು ನಂತರ ನಮ್ ಜೀವನದಲ್ಲಿ ತುಂಬಾ ಆರೋಗ್ಯಕರವಾಗಿರುವಂತ ಗುಣಗಳು ಸಿಗುತ್ತೆ ಅನ್ನೋದು ಪಾಪ ಪುಟ್ಟ ಹುಡುಗಿ ಗೊತ್ತಿಲ್ಲ, ಬಟ್ ಆದ್ರೂ ಕೂಡ ಕಷಾಯ ಕುಡಿದ್ರು. ಈಗ ಅವ್ರ ಜೊತೆನೆ ಕೇಳೋಣ, ಆಟಿ ಬಗ್ಗೆ ಏನ್ ಗೊತ್ತು, ಈ ಕಷಾಯದ ಬಗ್ಗೆ ಏನ್ ಗೊತ್ತು ಅಂತ. ಈ ಕಷಾಯ ಯಾಕೆ ಕುಡಿತಾರೆ ಗೊತ್ತಾ ನಿಮ್ಗೆ? ಯಾಕೆ
ಹುಷಾರಿಲ್ಲ ಅಂದ್ರೆ ಕುಡಿತಾರೆ.
ಕುಡಿತಾರೆ? ಅದನ್ನ ವರ್ಷದಲ್ಲಿ ಒಂದೇ ಸಲ ಕುಡಿಯೋದಲ್ವಾ ಇದು? ಯಾವ ತಿಂಗಳಲ್ಲಿ? ಯಾವ ತಿಂಗಳಲ್ಲಿ?
ಆಂಟಿ ತಿಂಗಳು.
ಆಟಿ ತಿಂಗಳಲ್ಲಿ ಅಲ್ವಾ? ಆಟಿ ಬಗ್ಗೆ ಗೊತ್ತಾ ನಿಮ್ಗೆ? ಏನ್ ಗೊತ್ತು?
ಹೋದ್ರೆ ಅವ್ರು ಸೆಲೆಬ್ರೇಟ್ ಮಾಡ್ತಾರೆ.
ಹೌದಾ? ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ?
ಏನಾದ್ರು ತಿಂಡಿಗಳು ಮಾಡ್ಕೊಡ್ತಾರೆ.
ತಿಂಡಿಗಳೆಲ್ಲ ಮಾಡ್ತಾರಾ? ಮತ್ತೆ ಇನ್ನು ಇದು ಚಿಕನ್ ಎಲ್ಲ ಮಾಡ್ತಾರಾ? ನಿಮ್ಗೆ ಗೊತ್ತಾ ಚಿಕನ್ ಮಾಡಿ ತಿಂತೀರಾ ನೀವು? ಫೇವ್ರೇಟಾ ನಿಮ್ದು? ನಮ್ಮನೊಟ್ಟಿಗೆ ಸಂದೀಪ್ ಉಲ್ಲೇರು. ಅರೆಗ ಆಟಿ ಪರ್ಬದ ಬಗ್ಗೆ ಏತ್ ಗೊತ್ತು ಕೇನ್ಗ, ಬೊಕ್ಕ ಇನಿತ ಈ ಒಂಜಿ ಲೇಸ್ ನಡಪ ಅವರ ಆರ್ನ ಕೆಲ್ಸ ಏತುಂಡು ಕೇನ್ಗ. ಈತ ಶೋಕದ ಒಂಜಿ ಲೇಸ್ ಅರೇಂಜ್ ಮಲ್ದೆರ್, ಎಂಚಿನ ಒಂಜಿ ಥೀಮ್ ದೀದ್ ಮಲ್ತಿನೊಂದು.
ಪಂಡ ಅವೇ ಕರಿ ವರ್ಷನೇ ಮಲ್ಪೊಡೊಂದಿತ್ತ ನನ ದಾದನೊಂಜಿ ಕಾರಣ ಆಯಿಜಿ. ಅಂಚ ಈ ವರ್ಷ ದಾದ ದಾದ ಪ್ರಾಬ್ಲಮ್ ಒಂಜಿ ಮಲ್ಪುನ ಮಲ್ಪುನೆ ಬಂದೊಂಜಿ ನಮ್ಮ ಪೂರ ಸಂಘಟನೆದಾಗ್ಲ ಮಾತೆಲ್ಲ ಸೇರ್ದೊಂಜಿ ಮಲ್ತ ಪೂರ ಪ್ರೀ ಪ್ಲಾನಿಂಗ್ ಪಂಡ ಮಲ್ಲದಾಲ ಇಜ್ಜಿ.
ಅಂಚ ಹಿರಿಯಕ್ಲುಂಟು ಪೂರ ಕೇನೊಂದು ಎಂಚ ಮಲ್ತುಂಡ ಎಡ್ಡೆ ಅಂದ್ ಪೂರ ಕೇಂದನಾಗ ಸಜೆಷನ್ ಪೂರ ಕೊರಿಯೆರ್. ಇಂಚ ಇಂಚ ಕೆಲವು ಸಿಟಿ ಇತ್ತಿನಕ್ಲೆ ಮಾತೆರೆಗ್ಲ ಐತೆ ಇತ್ತದ ಕಾಲಡ್ ಏರೆಗ್ ತಿಕ್ಕೊಂದಿಜ್ಜಿ. ಅಂಚ ಕೆಲವು ಬೊಲ್ಪು ಬೇಗ ಡ್ಯೂಟಿ ಪೋಪುನಕ್ಲು ಅಂಚನಕ್ಲು ಇಪ್ಪೆರ್, ಅಂಚನಕ್ಲೆ ಪೂರ ಪರಿಹಾರ ಆಪುಜಿ. ಅಂಚ ಒಂಜಿ ನಮ್ಮನೆ ಒಂಜಿ ಬಸ್ ಸ್ಟ್ಯಾಂಡ್ ಕೊರ್ಕ ಒಂದೊಂಜಿ ಪ್ಲಾನಿಂಗ್ ಆಂಡ್. ಅಂಚ ಒಂಜಿ ಪ್ಲಾನ್ ಮಲ್ತನೆ.
ಇತ್ತೆದ ಜವನಿಯರಿಗೆ ಆಲ್ಮೋಸ್ಟ್ ಆಟಿ ತಿಂಗೊಲ್ ಗೊತ್ತುಲೇ ಇಜ್ಜಿ. ಬೊಕ ಐತ ಬಗ್ಗೆ ಯೋಚನೆಲ ಮಲ್ಪುಜೆರ್. ನಮ್ಮನ ತುಳುನಾಡದ ಸಂಸ್ಕೃತಿನ ಅವೇತೋ ಜನಕುಲು ಫಾಲೋ ಮಲ್ಪುಜೆರ್ ಇತ್ತೆದ ಜವನಿಯರ್. ಅಂಚಿತ್ನ ಜವನಿಯರಿಗೆ ದಾದ ಪಂಡ್ರೆ ಇಷ್ಟ ಮಲ್ಪರು?
ಪಂಡ ಇತ್ತ ಜವನೆರ್ ಜಾಸ್ತಿ ಮಾಡಿಫಿಕೇಶನ್ ಅಂಚ ಪೂರ ಜಾಸ್ತಿ ಪೋವೊಂದುಲ್ಲೆರ್. ಪಂಡ ದುಂಬುದಕ್ಲೆನ ಕಟ್ಟ್ ಅವು ಪೂರ ದಾಲ ಗೊತ್ತಿಜ್ಜಿ. ಅಂಚ ಪಂಡ ಎಂಕಲ ಮಸ್ತ್ ದಾಲ ಗೊತ್ತಿಜ್ಜಿ.
ಹಾ.
ಗೊತ್ತಿತ್ನಾತ್ ಎಂಕಲ ಒಂಜಿ ಆಚರಣೆ ಮಲ್ಪ. ಅಂಚ ಅವೇ ಜವನೆರ್ ಪನ್ಪುನ ನಿಕ್ಲು ಮಾತ್ ದುಂಬುದ ಮಾತ ಫಾಲೋ ಮಲ್ಪುಲೆ ಪನ್ಪುಜಿ. ಕೆಲವುದಕ್ಲು ಪಂಡ ಒಂಚೂರ್ಲ ಫಾಲೋ ಮನ್ಪುಜೆರ್. ಪಂಡ ಅವು ಬೊಡ್ಚಿ ದಾಯೆ ಅವು ಪೂರ ಪೊಕ್ಕಡೆ ಅಂಚ ಅಂಚ. ಹಿರಿಯಕ್ಲು ಪಂತೆರ್ ಪಂಡ ಐಕೊಂಜಿ ಕಾರಣ ದಾದ ಒಂಜಿ ಇಪ್ಪುಂಡು. ಅಂಚಾದ್ ಕೆಲವೊಂಜಿ ಜನಲ ಫಾಲೋ ಮನ್ಪು. ಇಂಚ ಆಟಿ ತಮಾಸೆದ ಅಪಗ ಒಂಜಿ ಮಾತೆರ್ನೊಟ್ಟು ಸೇರ್ದ್ ಸೆಲೆಬ್ರೇಷನ್ ಮನ್ಪುನ ಆವಡ್, ನಾಗರ ಪಂಚಮಿ ಅಪಗ ಒಂಜಿ ಇಲ್ಲದಕ್ಲೊಟ್ಟು ಸೇರ್ದ್ ಸೆಲೆಬ್ರೇಷನ್ ಮನ್ಪುನ ಆವಡ್, ಅಂಚಿನ ಒಂಜಿ ಕಾರ್ಯಕ್ರಮ ಪೂರ ಸೇರೊಂದು ಇಪ್ಪುಲೆ. ಅಂಚಿನ ಒಂಜಿ ಕಾರ್ಯಕ್ರಮನ್ ಒರಿಪಾಂಡ ನಮ್ಮ ತುಳುನಾಡ್ ನಲ್ಲ ಇಂಚಿನ ಕಾರ್ಯಕ್ರಮ ನಲ್ಲ ಮಿತ್ತ್ ಮಿತ್ತ್ ಪೋಪುಂಡು, ಮಾತೆರೆಗ್ಲ ಗೊತ್ತಾಪಿಲೆಕ್ಕ ಆಪುಂಡು.
ಇತ್ತೆ ನಮ್ಮನೊಟ್ಟಿಗೆ ಇಬ್ರಾಹಿಂ ಉಲ್ಲೆರ್. ಆರ್ಲ ಆಟಿದ ಕಷಾಯ ಬರಿಯೆರ್. ಆರೆಗ್ ಎಂಚ ಖುಷಿ ಆಂಡ್ ಕೇನ್ಗ. ಆಟಿದ ಕಷಾಯ ಒಂದು ಸುರು ಬರ್ಪುನೆ.
ಹಾ ಆವಡ್ ಎಡ್ಡೆ ಕಷಾಯ ಆತುಂಡು, ಶೀತ ಕಮ್ಮಿ ಆತುಂಡು, ಪರ್ರ ಬಾರಿ ಖುಷಿ ಆಂಡ್.
ಬರ ಬಾರಿ ಖುಷಿ ಆಂಡ್.
ಆ ಆ ಶೀತ ಎಡ್ಡೆ ಕಷಾಯ ಲೆಕ್ಕ ಆತುಂಡು.
ಹಾ, Thank you, thank you.
ಆವಡ್ ಆವಡ್ ಮಲ್ಲೆ.
ಇತ್ತೆ ನಮ್ಮನೊಟ್ಟಿಗೂ ಬೊಮ್ಮಯ್ಯ ಕುಲಾಲುಲ್ಲೆರ್. ಅರ್ಡ ಕೇನ್ಗ ಈ ಒಂಜಿ ಆಟಿ ತಿಂಗೊಳ್ಡು ಇನಿತ್ತ ದಿನ ಆರೆಗ್ ಏತ್ ಖುಷಿ ಇಂದು. ಇತ್ತೆ ಇರ್ ಫಸ್ಟ್ ಬತ್ತದ ಮುಲ್ಪ ಪರಿಯರತೆ ಕಷಾಯ ಇಲ್ಲಲ್ಲ ದುಂಬೆ ಪರ್ದು ಬತ್ತಿತ್ತಾರ?
ಅಂದ್ ಅಂದ್ ಅಂದ್. ಇಲ್ಲಲ್ಲ ಪರ್ದಿತ್ತೆ ಆಂಡ ವೀರಕೇಸರಿ ದಾಕಲ್ ಮಲ್ಪೇರ್ ಪಂಡದು ವಿಷಯ ಗೊತ್ತಾಂಡ್, ರಾಜಕೇಸರಿ ದಾಕಲ್ ಮಲ್ಪೇರ್ ಅಂದ್ ಗೊತ್ತಾಂಡ್.
ಹಾ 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 ಹಾ
ಅಂಚ ಇಡೆ ಬತ್ತೆ ಕಷಾಯ ಪರಿಯ ಬಾರಿ ಖುಷಿಟ್ ಕಷಾಯ ಬಾರಿ ಎಡ್ಡೆ ಆತುಂಡು.
ಹಾ
ಅಂಚ ಬೆಲ್ಲ ಕಷಾಯ ಬುಕ್ಕ ಐತ ಪೊಡಿ ಪೂರ ಕೊರ್ತೇರು, ಬಾರಿ ಒಂಜಿ ಎಡ್ಡೆ ಬೇಲೆ ಮಲ್ತೇರು, ಎಡ್ಡೆ ಖುಷಿ ಅಂದ್ ಜನಕ್ಲೆಗ್ ಒಂಜಿ ಗೊತ್ತಾಪಿಲೆಕ ಈ ವಿಷಯ ಈ ಕಷಾಯ ಪರ್ಂಡ ಪರೊಡು, ಆ ಕಷಾಯದ ವಿಷಯ ಎಂಚ ಉಂಡು ಆ ಮಹತ್ವ ಬಗ್ಗೆ ಐತ ಬಗ್ಗೆ ಎಡ್ಡೆ ಗೊತ್ತಾಂಡು ಮತ್ತೆ ಜನಕ್ಲೆಗ್.
ಹಾ ಹಾ ಎಡ್ಡೆ ಬೇಲೆ. ಹಾ. ಇತ್ತದ ಜವನ್ಯರೇ ಗೊತ್ತೇ ಪೂಜಿ ಕಷಾಯ ಪಂಡ ದಾದ ಅಂದ್ ಅಥವಾ ಕಷಾಯ ಐನ್ ಕನಪು ನೆಂಚಿನ ಐತ ಪ್ರೊಸೀಜರ್ ಏನ ದಾದಲ ಗೊತ್ತು ಪೂಜಿ ಆಲ್ಮೋಸ್ಟ್ ಜನಕ್ಲೆಗ್ ಜವನ್ಯರೆಗ್. ಅಂಚಿನ ಜವನ್ಯರಿಗೆ ಇರೆಗ್ ದಾದ ಪಂಡ್ರೆ ಇಷ್ಟ ಮಲ್ಪರ್ ನನ್ನ ದುಂಬಗೆ ಎಂಚ ಒಪ್ಪುಡಕುಲೊಂದು?
ಕಷಾಯ ಬೊಲ್ಪು ಬೇಗ ಪೋದು ಐನು ಕೊಣರಡು ಕೊಣತ್ತದ ಐಕ್ ಬೋಡಾಯಿನ ಮತ್ತ ಐಟಮ್ ಪಾಡ್ದು ಆ ಕಷಾಯ ಮಲ್ತು ಪರೊಡು. ಅವು ಹಿರಿಯಾಕಲ್ನ ಕಾಲೊಡು ಇಚ್ಚಿ ಬತ್ತನ ಕಷಾಯ ಅವು. ಆ ಕಷಾಯ ಪಾಲೆದ ಕೆತ್ತದ ಕಷಾಯ ಪರೊಡು ಪಂಡದು ಹಿರಿಯಾಕಲ್ ಪನ್ಪುನ ಮಲ್ತು ಕೊರೈತೆರ್ ಎಂಕ್ಲೆ ಹಿರಿಯಾಕಲ್. ಅಂಚ ಇತ್ತೆ ಎಂಕಲ ಐನ್ ಮಲ್ತು ಪರೊಂದುಲ್ಲ.
ನಮ್ಮನೊಟ್ಟುಗು ಚಿದಾನಂದ ಇಡಿಯೋಲೇರು. ಅರಡ ಕೇನ್ಗ ಈತಾರ್ ಮುಲ್ಪನೆ ಇತ್ತೆರಿ ಇತ್ತ ಕಷಾಯ ಪರ್ರ ಬತ್ತೆರ್ ಮುಲ್ಪ ಬೇಗ ಮಿನಿ ಅಂಗಡಿ ಬತ್ತಿತ್ತೆರ್ ಇಲ್ಲಲ್ ಪರ್ತೆರ ಇಜ್ಜರ ಅನ್ಲಕೇನ್ಗ ಇಲ್ಲಲ್ ಕಷಾಯ ಪರ್ತೆರ ಅದು ಮೂಲೆ ಬತ್ ಕಷಾಯ ಬರ್ನ್ಯ
ಎಂಕ್ಲೆ ದುಂಬುರ್ದೆ ಬತ್ತ ನಡತು ಬತ್ತನ ಒಂದು ಕಟ್ಟುನು ಅವಿನ ಇತ್ತೆಲ್ಲ ಒರಿಪೊಂದು ಬರೊಂದುಲ್ಲ.
ಕಟ್ಟು. ಹಾ.
ಎಂಕ್ಲ ಒಂಜಿ ನಾಲ್ ಗಂಟೆಗೆ ಲಕ್ಕದು ಪೋದು ಪುಲ್ಯಕೆಲ್ ಪೋದು ಕಷಾಯ ಬತ್ತದು ಮಂತುದು ಜೋಕ್ಲೆಗ್ ಕೊರ್ದು ಯಾನ್ ಪರ್ದು ಅಂಗಡಿ ಬತ್ತನೆ.
ಅಂದ್ರೆ ಇತ್ತೆ ಆಟಿದೊಂಜಿ ವಿಶೇಷತೆನು ಇರ್ ಜನಕ್ಲೆ ಪನುಡು ತೆರಿಪಾಡು ಬಂಡ ದಾದ ಪನ್ಪರ್?
ಇತ್ತೆ ಆಟಿದ ಕಷ ಈ ಕಷಾಯ, ಪಾಳೆದ ಮರದ ಕಷಾಯ ಇತ್ತದ ಜನರೇಷನ್ಗೆ ಐನ ಬಗ್ಗೆ ಗೊತ್ತಿಜ್ಜಿ.
ಗೊತ್ತುಜಿ.
ಅವು ನಮ್ಮ ಇಂಚಿನ ಮನ್ಪಡು ಬಂಡ ಇಂಚ ಇಂಕ್ ರಾಜಕೇಸರಿದಕ್ಕೆ ಭಾರಿ ಎಡ್ಡೆ ಒಂಜಿ ಕೆಲಸ ಮಂತೊಂದು ಬನ್ನಗ ಮೂಲು ಏರು ನಿಂಗ್ಲ ಗೊತ್ತಾ ಯಾನೋಲ ಭವನ ಪಾರ್ಟಿದ ಮುಖಾಂತರ ಮಂತೊಂದುಲ್ಲ ಬೊಕ್ಕೋನ ಪ್ರತಿ ದೀಪಕನ್ನೆ ಬತ್ತವನ ಎಂಕುಲು ಮಂತೊಂದುಲ್ಲ. ಈ ರಾಜಕೇಸರಿ ಇಡೀ ಯಾನು ತೂವೊಂದುಲ್ಲ ಬೆಳ್ತಂಗಡಿ ತಾಲೂಕತ್ತೆ ರಾಜ್ಯಾದ್ಯಂತ ಭಾರಿ ಎಡ್ಡೆ ಕೆಲಸನ ಮಂತೊಂದುಲ್ಲ. ಐನೊಟ್ಟುಗು ನಮ್ಮ ಸಂಸ್ಕಾರನ ಒರಿಪಿನಂಚಿತ್ತ ದುಂಬುದ ಕಟ್ಟುಪಾಡು ಇಂಚುಂಡು ಅವೇನು ಒರಿಪಿನಂಚಿತ್ತ ಭಾರಿ ಎಡ್ಡೆ ಬೇಲೆ ಮಂತೊಂದುಲ್ಲ. ಐಕ್ ಬೋರ್ಡ್ ಮಾತ್ರ ಪರವಾದಿ ಅನ್ನ ರಾಜಕೇಸರಿಗೆ ಒಂಜಿ ವಿಶೇಷ ಅಭಿನಂದನೆ ಸಲ್ಲಿಸ ಇಷ್ಟಪಡುತ್ತೆ.
ಇತ್ತೆ ಆಟಿ ತಿಂಗಳು ಬಂಗದ ತಿಂಗಳು ಒಂದು ಪನ್ನೊಂದು ದುಂಬುದ ಕಾಲಡ್. ಇತ್ತೆ ಬಂಗದ ತಿಂಗಳು ಆತಜಿ, ನಮ್ಮ ಅವೇನ್ ಮಸ್ತ್ ಸೆಲೆಬ್ರೇಟ್ ಮಾಡ್ತಂದ್ರೆ ದಯಪಂಡ ನಮ್ಮನ್ನ ಕಟ್ಟು ಕಟ್ಲೇನ್ ಒರಿಪೋಡು ಪನ್ಪುನ ಉದ್ದೇಶ ನೆತ್ತ ಬಗ್ಗೆ ದಾದ ಅನ್ಪರು?
ದುಂಬುದ ಕಾಲಡು ಆಟಿ ತಿಂಗಳು ಪಂಡ ಬಾರಿ ಕಷ್ಟದ ತಿಂಗಳು. ಅವು ಎಂಕ್ಲ ಹಿರಿಯಕ್ಲು ಪಂಡ ಗೊತ್ತ ಎಂಕ್ಲೆ ಪಂಡ ಎಂಕ್ಲ ಜನರೇಷನ್ ಪನ್ನಗ ಐನ ಪಂಡ ಇತ್ತದ ಪರಿಸ್ಥಿತಿ ಅಂಚಿನ ಕಷ್ಟದಲ್ಲ ಇಜ್ಜಿ.
ಇಜ್ಜಿ ಇಜ್ಜಿ.
ಆಂಡ ದುಂಬುದಕ್ಲು ದಾದ ಒಂಜಿ ಕಟ್ಟುಪಾಡು ಮಂತಿತ್ತೇರ್ ನಾನಲ್ಲ ಐಕ್ ಒಂಜಿ ಅರ್ಥ ಉಂಟು. ಅವು ನಮ್ಮ ಇತ್ತೆ ಜನರೇಷನ್ ಗೊತ್ತುಜಿ. ಇತ್ತೆ ಬಾಳದ ಕರದ ಮರತ ಕಷಾಯದ ವಿಷಯ ಪಾತ್ರ ನಾನು ಐಟ್ ಏತೋ ಔಷಧಿ ಅಂಶಗಳು ಐಟ್ ಉಂಡು.
ಉಂಡು.
ಐಕ್ ಆ ಈ ಪೊರ್ತುಗು ಪುಲ್ಯಕ್ಕೆಲ್ಲ ಕೊಂದು ಪೋದು ಅವೇನು ಬತ್ತದು ಬಜಿ ಬಂಜಿಡಿ ಪರೋಡು ಒಂಜಿ ದಾದನ ಸಂಪ್ರದಾಯ ಉಂಟು. ಅವೇನು ನಮ್ಮ ದಂಡ ಜನರೇಷನ್ ದುಂಬುದಕ್ಲು ಎಂಜ ಕಟ್ಟುಪಾಡು ಮಲ್ತೇರ ಅವೇನು ಬುಡ್ದು ಬುಡಂದೆ ಅವೇನು ಒರಿಪವನಂಚಿನ ಕೆಲಸವನ್ನು ಎಂಕಲ ಮನ್ಪಡು ಇಲ್ಲದ ಮಾಡು ಅಂಚನೆ ಇಂಚ ಸಂಘಟನೆ ಎಲ್ಲ ಮನ್ಪಡು.
ನಮ್ಮನೊಟ್ಟಿಗೂ ರಾಜೀವ್ ಬಿ ಎಚ್ ಉಲ್ಲೇರ್. ಆರಡಕೇನ್ಗ ಆಟಿ ತಿಂಗೊಲ್ದ ಇನಿತ ಈ ದಿನ ಏತು ಖುಷಿ ಎಂದು ಈರು ಇನಿ ಬತ್ತದ ಪರಿಯರ್ ಮುಲ್ಪ ಕಷಾಯ ಕೈಪೆ ಕೈಪೆ ಆಂಡ್ ಅಣ್ಣ ನನ್ನ ನಮನ ಬಾಳೆಡವು ಖುಷಿ ತಿಕ್ಕು ನಂಚಿತ್ನ ಒಂಜಿ ಕಷಾಯ ದಯಪಂಡ ಆರೋಗ್ಯದ ದೃಷ್ಟಿ ಹಿಡ್ದು ದಾದ ಪನ್ಪನೆತ್ತ ಬಗ್ಗೆ.
ಪಂಡ ದುಂಬೆಂಚ ಪಂಡ ಈ ಆಟಿದ ಪಾಳೆದ ಕೆತ್ತೆನ್ ಐನ್ ಕನಪುನಲ ಐಕೊಂಜಿ ಕ್ರಮ ಇತ್ತುಂಡು. ಖಾಲಿ ಕತ್ತಿಡ್ ಪೋದು ದೆಪ್ಪುನತ್ತವು, ಕಲ್ಲುಡು ಗುದ್ದುದು ಪಂಡ ಪುಲ್ಯ ಕಾಂಡೆ ಪಂಡ ಮಾತೆರ್ ಲಕ್ಕಡೋಣ ದುಂಬು ಪೋದು ಅವ್ಲು ಐತ ಮುದೆಲ್ ಪೋದು ಬತ್ತಲೆ ಉಂತುದು ಐನ್ ದೆಪ್ಪುನಂಚಿತ್ತಿನ ಒಂಜಿ ಕ್ರಮ ಇತ್ತುಂಡು.
ಅಂದ್. ಅಂದ್.
ಕಲ್ಲುಡು ಗುದ್ದುದು ದೆತ್ತುದು ಕನತುದು ಐಕ್ ಬೇತೆ ಬೇತೆ ಒಂಜಿ ಓಮ ಬೊಕ್ಕ ಬೆಳ್ಳುಳ್ಳಿ ಉಂದೆನ್ ಪೂರ ಪಾಡ್ದು ಐನ್ ಕಡೆದು ಕೊರ್ಪುನಂಚ ಪರ್ಪುನಂಚಿತ್ತಿನ ಒಂಜಿ ವ್ಯವಸ್ಥೆ. ಉಂದು ದಾಯೆಂದ್ ಪಂಡ ಉಂದೆನ್ ಪರ್ಂಡ ಅಪಗದ ಒಂಜಿ ಎಂಚ ಪಂಡ ವರ್ಷ ಇಡೀ ಆಯಗ್ ಸೀಕ್ ಬರ್ಪುಜಿ ಪಂಡುದು. ಉಂದು ಎಡ್ಡೆ ಆಯುರ್ವೇದಿಕ್ ಮರ್ದ್.
ಹ್ಮ್.
ಅಂಡ ಇತ್ತೆದ ಜನರೇಷನ್ ಉಂದು ಗೊತ್ತಾಪುಜಿ.
ಗೊತ್ತಾಗುಜಿ.
ಆಂಡ ದಾದ ಕಷಾಯ ಐನ್ ಎಂಚಿನ ಕೈಪೆ ಪರ್ಪುನ ಪಂಡುದು. ಪಂಡ ಇತ್ತೆದ ಪರಿಸ್ಥಿತಿಲ ಅಂಚನೆ ಉಂಡು.
ಹ್ಮ್.
ಇತ್ತೆದಕ್ಲು ಪಂಡ ಪೋದು ಕನಪುನಂಚಿತ್ತಿನ ಅಕ್ಲೆಗ್ ವಾ ರೀತಿ ಕನೋಡು ಐನ್ ಇಂಚ ಮಲ್ಪೊಡುಂದ್ಲ ಗೊತ್ತಿಪ್ಪುಜಿ.
ಗೊತ್ತೊಬ್ಬರು.
ಆಂಡ ಈ ಸರ್ತಿ ಎಂಚಿನ ಮಲ್ತೆರ್ ಪಂಡ ರಾಜಕೇಸರಿ ಸಂಸ್ಥೆದಕ್ಲು ಎಡ್ಡೆ ಒಂಜಿ ಕಾರ್ಯಕ್ರಮನ್ ಮಲ್ತೊಂದುಲ್ಲೆರ್. ಮಾಂತೆರೆಗ್ಲ ಒಂಜಿ ಪಾಳೆಕೆತ್ತೆದ ಕಷಾಯ ಕೊರ್ಪುನಂಚಿತ್ತಿನ ಒಂಜಿ ಎಡ್ಡೆ ಬೇಲೆ. ಐತೊಟ್ಟುಗು ನಮ್ಮ ತುಳುನಾಡದ ಸಂಸ್ಕೃತಿನ ತೆರಿಪಾವುನಂಚಿತ್ತಿನ ಬೇಲೆನ್ ಮಲ್ತೊಂದುಲ್ಲೆರ್. ಅಕ್ಲೆಗ್ ಯಾನ್ ಸೊಲ್ಮೆ ಸಂದಾಯ್ತ ಮಲ್ತೊಂದುಲ್ಲೆ.
Thank you sir, thank you so much.
ಎಂಕಲ ಈ ಆಟಿದ ಕಷಾಯದ ವಿತರಣಾ ಕಾರ್ಯಕ್ರಮವನ್ನು ಎಂಕಲ್ ಬಹುಶಃ ಎಂಕಲ ಒವೇ ಕಾರ್ಯಕ್ರಮ ಇಪ್ಪಾಡು ಹೋಗುಲ ಪ್ರಚಾರಕ್ಕೋಸ್ಕರ ಮಲ್ಪುಜ. ಎಂಕಲ್ ವಿಚಾರನ ಅರಿತೊಂದು ಕೆಲಸ ಮಲ್ಪನ ಸಂಘಟನೆ ಎಂಕಲ ಸಂಘಟನೆ ರಾಜಕೇಸರಿ ಸಂಘಟನೆ. ಅಂಚೆಪನಗ ಇನ್ನಿತ್ತ ಒಂಜಿ ಕಷಾಯ ವಿತರಣೆ ಕಾರ್ಯಕ್ರಮ ಬಹುಶಃ ಇಂಚಿದ ಆಸುಪಾಸುದ ಜನಕ್ಲೆಗ್ ಮಾತ್ರ ಗೊತ್ತಿತ್ತುಂಡು. ಅಂಡ ಎಂಕಲ you plus channel ದಕಲ್ ಬತ್ತದ ಐನೊಂಜಿ ಕಾರ್ಯಕ್ರಮನ ಅಕಲ ಮಾಧ್ಯಮಡು ಎಂಕ್ಲೆನ್ ತೋಜ್ಪಾದ್ ಪ್ರಸಾರ ಮಲ್ಪುನ ಒಂಜಿ ಕಾರ್ಯಕ್ರಮನ ಮಲ್ತೊಂದುಲ್ಲ. ಐಕ್ ಅದು ಎಂಕ್ಲೆ ಎಂಕ್ಲ ಇಡೀ ರಾಜಕೇಸರಿ ಸಂಘಟನೆ ಪರವಾದ್ you plus channel ದಕ್ಲೆಗ್ ಮಲ್ಲ ಧನ್ಯವಾದ ಪಣೊಂದುಲ್ಲ. ಆ ಅಕ್ಲೆಗ್ ಎಡ್ಡೆ ಆವಡ್. ಅಂಚನೆ ಮಾತ ತುಳುನಾಡ್ದ ಸರ್ವ ಜನಕ್ಲೆಗ್ಲ ಆಟಿ ಅಮಾವಾಸ್ಯೆದ ಶುಭ ಹಾರೈಸೆ ಮಲ್ತೊಂದುಲ್ಲ. ಧನ್ಯವಾದ.
ತೂಯರತ ರಾಜಕೇಸರಿ ದಕಲ್ನ ಪೊರ್ಲ ಲೇಸ್ ನನಾತ ಲೇಸ್ ನಮನ ತುಳುನಾಡು ಬರ್ರೊಂಡು. ಅಂಡ ಇನಿ ಮಾತೆರೆಗ್ಲ ಆಟಿ ಅಮಾಸದ ಎಡ್ಡೆಪುಲುನು ಪನೊಂದು ನನ್ನ ಬರ್ಪಿನಂಚಿತ್ನ ತುಳುನಾಡ್ದ ಲೇಸೆಡ್ಲ ಇಂಚನೆ ಮಾತೆರ್ಲ ಪಾಲ್ ಪಡಿಯೋಡುಂದು ಪನೊಂದು ಕ್ಯಾಮ್ರಾ ಪರ್ಸನ್ ಯಜ್ಞೇಶ್ ನೊಟ್ಟುಗು ಯಾನು ಸಮೀಕ್ಷಾ ಶಿರ್ಲಾಲು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.